ನಮಸ್ಕಾರ. ರೇಷನ್ ಕಾರ್ಡಿನ ಬಗ್ಗೆ ಮತ್ತೊಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ರೇಷನ್ ಕಾರ್ಡಿನ ಬಗ್ಗೆ ಹೊಸದಾಗಿ ರೇಷನ್ ಕಾರ್ಡು ಯಾವಾಗ ನಾವು ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಜೊತೆಗೆ ನಿನ್ನೆ ಒಂದು ಕ್ವಶನ್ ಬಂದಿರುವಂತದ್ದು, ಇ ಕೆ ವೈ ಸಿ ಅಂದ್ರೆ ಏನು ಅಂತ ಕೂಡ ಪ್ರಶ್ನೆ ಮಾಡಿದ್ದೀರಾ. ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So E K Y C ಅಂದ್ರೆ ನೋ your customer ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗೋ ತರ ಆದ್ರೆ, ಇವಾಗ ಆಧಾರ್ ಕಾರ್ಡು ಹತ್ತು ವರ್ಷದಿಂದ ಯಾರೆಲ್ಲ ಮಾಡಿಸ್ಕೊಂಡಿದ್ರಿ ಅಂತವ್ರು ಮತ್ತೆ ರೇಷ್ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಬೇಕಾಗಿತ್ತು. ಅಪ್ಡೇಟ್ ಏನಕ್ಕೆ ಮಾಡಿಸ್ಕೋತಾರೆ ಅಂತ ಹೇಳಿದ್ರೆ, ನಾವು ಬದುಕಿದೀವಿ ಅಂತ ಹೇಳಿ ಒಂದು ಆ ಏನು ಒಂದು ಪ್ರೂಫ್ ಅಂತ ಇಟ್ಕೊಳ್ಳೋಣ, ಆಯ್ತಾ? ನಾವು ಬದುಕಿದೀವಿ, ನಾವು ಆಕ್ಟಿವ್ ಆಗಿದ್ದೀವಿ, ಎಲ್ಲ ವ್ಯವಹಾರಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಆಧಾರ್ ಕಾರ್ಡ್ನ ನಾವು ಅಪ್ಡೇಟ್ ಮಾಡಿಸ್ಕೊಂಡಿದ್ವಿ. ಅದೇ ರೀತಿ ರೇಷನ್ ಕಾರ್ಡಲ್ಲೂ ಸಹ ನಿಮ್ಗೆ ಇ ಕೆ ವೈ ಸಿನ ಕೇಳಿದ್ದಾರೆ. ಏನಿದು ಇ ಕೆ ವೈ ಸಿ ಅಂತ ಹೇಳಿದ್ರೆ, ಸೇಮ್ ಇವಾಗ ರೇಷನ್ನ ನೀವು ಪಡಿತಾ ಇದ್ದೀರಾ, ರೇಷನ್ ಕಾರ್ಡು ನಾವು ಆಕ್ಟಿವ್ ಆಗಿದೆ, ನಮ್ಗೆ ಹಣ ಬರ್ತಾ ಇದೆ, ರೇಷನ್ ಕಾರ್ಡ್ ಡಿಪೋಗಳಲ್ಲಿ ರೇಷನ್ನ ಹೋಗಿ ಖರೀದಿ ಮಾಡ್ತಾ ಇದೀವಿ ಅಂತ ಹೇಳಿ ನಾವು ಆಕ್ಟಿವ್ ಆಗಿದ್ದೀವಿ ಅಂತ ತೋರಿಸ್ಬೇಕು ಅಂತ ಹೇಳಿದ್ರೆ ಇ ಕೆ ವೈ ಸಿನ ಕಂಪಲ್ಸರಿ ಮಾಡಿಸ್ಕೋಬೇಕು. ಇದನ್ನ ಎಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗಳಲ್ಲಿ ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಹಣನ ಖಂಡಿತ ಕೇಳೋದಿಲ್ಲ. ಹೋಗಿ ತಮ್ಮ ಇಂಪ್ರೆಷನ್ನ ಕೊಡಬೇಕು. ಇದೇನಾಗುತ್ತೆ, ಈ ತಮ್ಮ ಇಂಪ್ರೆಷನ್ನ ಕೊಟ್ಟಾಗ ನಮ್ಮ ಡೇಟಾ ಏನಿದೆ ಅದು ಆಕ್ಟಿವ್ ಆಗಿರುತ್ತೆ. ಕೆಲವ್ರದ್ದು ಏನಾಗಿರುತ್ತೆ, ರೇಷನ್ ಕಾರ್ಡ್ ಇರುತ್ತೆ, ಅದು ರೇಷನ್ನ ಖರೀದಿ ಮಾಡ್ತಾ ಇರಲ್ಲ. ಇಂಥವ್ರದ್ದು ಆಕ್ಟಿವೇಟ್ ಆಗಿರಲ್ಲ, ಡಿಆಕ್ಟಿವೇಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಏನು ಪ್ರಯೋಜನ ಇಲ್ವಲ್ಲ. If in case ಇವಾಗ ನೀವು ಒಂದು ಮೂರು ತಿಂಗಳು ಊರಿಗೆ ಹೊಟ್ಟೋಗ್ಬಿಟ್ಟಿರ್ತೀರಾ, ನೀವು ಬೆಂಗಳೂರಲ್ಲಿ ಇರಲ್ಲ ಅಥವಾ ನಿಮ್ಮ ಊರಲ್ಲಿ ಇರೋದಿಲ್ಲ, ಎಲ್ಲಾದ್ರೂ ಹೋಗ್ಬಿಟ್ಟಿರ್ತೀರಾ. ಅವಾಗ ರೇಷನ್ನು ಮೂರು ತಿಂಗಳು ತಗೊಂಡಿರಲ್ಲ ನೀವು. ಅವಾಗ ಸರ್ಕಾರದವ್ರು ಏನ್ ಮಾಡ್ತಾರೆ, ನೀವು ಆಕ್ಟಿವ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಸೊ ಮತ್ತೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು, ಮತ್ತೆ ಆಕ್ಟಿವೇಟ್ ಮಾಡಬೇಕು ಅಂತ ಹೇಳಿದ್ರೆ ಇ ಕೆ ವೈ ಸಿ ಮತ್ತೊಮ್ಮೆ ನಿಮ್ಗೆ ಕೇಳ್ತಾರೆ. ಅಂದ್ರೆ ಇಲ್ಲ, ನಾವ್ ಈ ತರ ಎಲ್ಲೋ ಹೋಗಿದ್ವಿ, ಸೊ ತೊಗೊಳಕ್ಕಾಗಿಲ್ಲ ಅಂತ ಹೇಳಿ ಮತ್ತೆ ಆಕ್ಟಿವೇಟ್ ಮಾಡ್ಕೊಡಿ ಅಂದ್ರೆ ಇ ಕೆ ವೈ ಸಿನೇ ಮುಖ್ಯವಾಗಿರುವಂತ ಮಾರ್ಗ ಇದಕ್ಕೆ. ಸೊ ಹಾಗಾಗಿ ಇದನ್ನ ಇ ಕೆ ವೈ ಸಿ ಅಂತಾರೆ. ನಾವು ಬದುಕಿದೀವಿ, ನಾವೆಲ್ಲ ಪ್ರಯೋಜನಗಳನ್ನ ತಗೋತಾ ಇದೀವಿ ಅಂತ ಹೇಳಿ ಒಂದು ಪ್ರೂಫ್ ಮಾಡೋದಕ್ಕೆ. ಇ ಕೆ ವೈ ಸಿಗೂ ಸಹ ನಿಮ್ಗೆ ಜಾನ್ವರಿ ಮೂವತ್ತು ತನಕ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಈ ತಿಂಗಳು ಪೂರ್ತಿಯಾಗಿ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋಕೆ ಅವಕಾಶನ ಕೊಟ್ಟಿದ್ದಾರೆ. ಇವಾಗ ಹೆಂಗೆ ತಿದ್ದುಪಡಿ ಕೊಟ್ಟಿದ್ದಾರೆ, ಅದೇ ರೀತಿ ಇವಾಗ ಇ ಕೆ ವೈ ಸಿಗೂ ಕೊಟ್ಟಿದ್ದಾರೆ. ಹೋಗಿ ಮಾಡಿಸ್ಕೊಳ್ಳಿ. ಇದ್ರ ಇ ಕೆ ವೈ ಸಿಯ ಕ್ಲಾರಿಫಿಕೇಶನ್. ಹೊಸದಾಗಿ ಕಾರ್ಡ್ನ ಅಪ್ಲೈ ಮಾಡಬೇಕು ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇರ್ತೀರಾ. ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ನ ಈ ತಿಂಗಳಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ದಿನಾಂಕ, ಸಮಯ ಯಾವುದನ್ನು ಸಹ ಎಲ್ಲೂ ಸಹ ಅನೌನ್ಸ್ಮೆಂಟು ಮಾಡಲಿಲ್ಲ. ಸೊ ನೀವು ಊಹಾಪೋಹಗಳಿಗೆ ಕಿವಿ ಕೊಡಕ್ ಹೋಗ್ಬೇಡಿ. ನಾನು ಹೇಳ್ತೀನಿ ಯಾವಾಗ ಅಂತ ಹೇಳಿ. ಡಾಕ್ಯುಮೆಂಟ್ಸ್ ಅಫ್ಕೋರ್ಸ್ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಮನೇಲಿರೋರ್ದು ಆಧಾರ್ ಕಾರ್ಡು, ಅಡ್ರೆಸ್ ಪ್ರೂಫು ಎಲ್ಲನೂ ತಯಾರಿ ಇಟ್ಕೊಂಡ್ಬಿಡ್ರಿ, ಆಯ್ತಾ? ನಾನು ನಿಮಗೆ ಯಾವಾಗ ಬಿಡ್ತಾರೆ ಅಂತ ಇಮ್ಮಿಡಿಯೇಟ್ ಆಗಿ ಹೇಳಿದ ತಕ್ಷಣ ನೀವು ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ತಿದ್ದುಪಡಿಗೆ ನಿಮ್ಮೆಲ್ರಿಗೂ ಲಕ್ಕಿತ್ತು, ಎರಡು ತಿಂಗಳು ಎಕ್ಸ್ಟೆಂಡ್ ಆಯ್ತು. ಇವಾಗ ಮತ್ತೆ ಎರಡು ತಿಂಗಳು, ಆಲ್ಮೋಸ್ಟ್ ಎರಡು ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಟ್ ಹೊಸ ರೇಷನ್ ಕಾರ್ಡು ಯಾವಾಗ ಬಿಡ್ತಾರೆ ಅಂತದ್ರ ಬಗ್ಗೆ ಮಾಹಿತಿ ಇಲ್ಲ. ಆ ಮಾಹಿತಿ ಬಂದಿದ ಕೂಡಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಷ್ಟೊತ್ತಿಗೆ ನೀವು ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಳ್ಳಿ. ಜೊತೆಗೆ ಇವಾಗ ತಿದ್ದುಪಡಿ ಮಾಡಿಸ್ಕೋತಾ ಇರೋರು ಮಹಿಳೆಯರ ಹೆಸರು ಮನೆಯ ಮುಖ್ಯಸ್ಥರಾಗಿರ್ಬೇಕು. ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಯಾಕಂದ್ರೆ ಮತ್ತೆ ಆಮೇಲೆ ಇಲ್ಲ ನಮ್ದು ಗಂಡು ಮಗುದ ಹೆಸರಿದೆ ಅಂತ ಹೇಳಿದ್ರೆ ಆಗಲ್ಲ. ಹೆಣ್ಮಕ್ಳದೇ ಇರಬೇಕು ಮನೆ ಮುಖ್ಯಸ್ಥರ ಹೆಸರು. ದಯವಿಟ್ಟು ಅದನ್ನ ಇವಾಗ ಹೋಗಿ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಈಗ ಗೃಹಲಕ್ಷ್ಮಿಗಾಗಿರ್ಬೋದು, ಅಥವಾ ನೀವು ಏನೋ ಅನ್ನಭಾಗ್ಯ, ಅಥವಾ ನೀವು ಬಸ್ಸಲ್ಲಿ ಓಡಾಡೋಕ್ಕೆ ಶಕ್ತಿ ಯೋಜನೆ ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗೋಗುತ್ತೆ. ಸೊ ಹಾಗಾಗಿ ಇದನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಡಿಸೆಂಬರೆಲ್ಲ ನಿಮಗೆ ಜಾನ್ವರಿ ತನಕನೂ ಟೈಮು ಎಕ್ಸ್ಟೆನ್ಷನ್ ಆಗಿದೆ. ಸೊ ನೀವು ಕೇಳಿರುವಂಥ ಪ್ರಶ್ನೆಗೆ ಇದರಲ್ಲಿ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.